ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಿಸಿದಂತೆ ಎಷ್ಟೊಂದು ನಾಟಕಗಳನ್ನ ಪ್ರಸ್ತುತಪಡಿಸಿದ್ದಾರೆ. ಆದರೆ ಗಣಿತಕ್ಕೆ ಸಂಬಂಧಿಸಿದಂತೆ ಯಾವ ವೇದಿಕೆ ಕಾರ್ಯಕ್ರಮವನ್ನು ನಾವು ನೋಡಿಲ್ವಲ್ಲ?
ಇಲ್ವಲ್ಲ, 5ನೇ ತರಗತಿ ಮಕ್ಕಳು ಬರ್ಟಿ ಅಣ್ಣನ ನಿರ್ದೇಶನದಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂಗೆ ವಿನ್ಯಾಸಗಳ ಮೇಲೆ ಒಂದು ನಾಟಕವನ್ನು ಅಭ್ಯಾಸ ಮಾಡಿದ್ದಾರೆ.
ಸಂಖ್ಯೆಗಳು ಮತ್ತು ಅದರಿಂದ ಉಂಟಾಗೋ ವಿನ್ಯಾಸಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಮಾಡಿದ ಪ್ರಯೋಗಗಳ ಆಧಾರದ ಮೇಲೆ, ಮಕ್ಕಳೇ ರಚಿಸಿರೋ ಕಥೆಗಳ ಆಧಾರದ ಮೇಲೆ ಈ ನಾಟಕವನ್ನು ಕಟ್ಟಲಾಗಿದೆ.
ಮುಖ್ಯವಾಗಿ ಚಿನುವ, ಪರಂ, ಕೃಷ್ಣ ಚೈತನ್ಯ ಮತ್ತು ಸಾತ್ವಿಕ್ ಬರೆದ ಕಥೆಗಳ ಆಧಾರದ ಮೇಲೆ ಈ ನಾಟಕವನ್ನು ರಚಿಸಲಾಗಿದೆ.
ಈಗ ನಿಮ್ಮ ಮುಂದೆ ನಾಟಕ ಬದುಕನು ಅಳೆಯುವ ಬಾಬತ್ತು.
ಎಲ್ಲರಿಗೂ ನಮಸ್ಕಾರ. ನಾವು 5ನೇ ತರಗತಿ ಮಕ್ಕಳು. 2.5 ಲಕ್ಷ ವರ್ಷಗಳ ಹಿಂದೆ ಮನುಷ್ಯ ಜೀವಿ ಹುಟ್ಟ, ಮನುಷ್ಯನ ವಿಕಾಸನೂ ಆಯ್ತು. ಸುಮಾರು 12,000 ವರ್ಷಗಳ ಹಿಂದೆ ಕೃಷಿಯ ಆವಿಷ್ಕಾರ ಆಯಿತು. ಮನುಷ್ಯ ಬೇಟಾಡೋದನ್ನ ಬಿಟ್ಟು ತನ್ನ ಆಹಾರನ ತಾನೇ ಬೆಳೆಯಕ್ ಶುರು ಮಾಡ್ದ. ಪ್ರಾಣಿಗಳನ್ನು ಪಳಗಿಸಿಕೊಂಡು ಸಾಕಲು ಶುರು ಮಾಡಿದನು.
ಸುಮಾರು 5,000 ವರ್ಷಗಳ ಹಿಂದೆ ಸಾಮ್ರಾಜ್ಯಗಳ ಕಲ್ಪನೆ ಬಂತು.
ಬರವಣಿಗೆ ಕಂಡಿಡ್ದು ಬುದ್ಧಿನೂ ವಿಕಾಸ ಆಯ್ತು. ಹಣ ಕಂಡು ಹಿಡ್ದ, ಎಣ್ಸೋಕೆ ಶುರು ಮಾಡ್ದ.
ಯಾರೋ ಎಕ್ಸ್ಟ್ರಾ ಉಳಿದಿದಾರಲ್ವಾ? ಯಾರು ತಲೆ ಕೆರ್ಕೊಂಡ್ರೆ ಉಪಯೋಗ ಇಲ್ಲಪ್ಪ.
ಮತ್ತೆ
ಯಾರಾನು ಬುದ್ಧಿವಂತರನ್ ಕರ್ಸ್ಬೇಕು.
ನಮ್ಮೊಳಗೆ ಯೋಚನೆ ಮಾಡಿದ್ರೆ ಆಗಲ್ವಾ?
ಆಗತ್ತೆ, ಮತ್ ಸರಿಯಾಗಿ ಯೋಚನೆ ಮಾಡಿ. ಏನ್ ಉಳಿತು? ಯಾವ ಮೊಟ್ಟೆ? ಏನು? ಇನ್ನೊಂದೇನಾರ ಅದೇ ತರದ್ ಹೇಳಿ. ಏನಂದೆ? ನಿನ್ ಬುರುಡೆ? ಏನ? ಯಾಕಿಲ್ಲ ಯಾಕಿಲ್ಲ, ಇವ್ರನ್ನ ಬಿಟ್ರೆ ಯಾಕಿಲ್ಲ.
ಏನಿಲ್ಲ ಏನಿಲ್ಲ, ಇವ್ರನ್ನ ಬಿಟ್ರೆ ಎನ್ಸಕ್ಕಾಗಲ್ಲ. ಏನಿಲ್ಲ ಏನಿಲ್ಲ, ಇವ್ರನ್ನ ಬಿಟ್ರೆ ಎನ್ಸಕ್ಕಾಗಲ್ಲ.
ಹಾಗಾದ್ರೆ ಇವ್ರಿಗೊಂದು ಹೆಸರು ಕೊಡ್ಬೇಕಲ್ಲ, ಏನಂತ ಹೆಸರನ್ನ ಕೊಡ್ಬೋದು?
ಗೊತ್ತಾಯ್ತು.
ಏನ್ ಗೊತ್ತಾಯ್ತು?
ಇವ್ರಿಗೆ 0 ಅಂತ ಹೆಸರಿಡ್ಬೋದು.
ಹಾ,
ಇವ್ರ ಹೆಸರು 0.
ನಮ್ಮೆಲ್ಲರ ಪರವಾಗಿ ಆರ್ಯಭಟ್ಟ ಅವರು 5ನೇ ಶತಮಾನದಲ್ಲಿ ಶೂನ್ಯವನ್ನು ಕಂಡುಹಿಡಿದ್ರು.
ಇದನ್ನ 6ನೇ ಶತಮಾನದಲ್ಲಿ ಬ್ರಹ್ಮಗುಪ್ತ ಅನ್ನುವರು ಖಗೋಳ ವಿಜ್ಞಾನದಲ್ಲಿ ಬಳಸ್ಕೊಂಡ್ರು. ಖಗೋಳ ವಿಜ್ಞಾನ, ಖಗೋಳ ವಿಜ್ಞಾನ.
ಹಾಗಾದ್ರೆ ಇವ್ರನ್ನ ಒಂದು ಅಂತ ಅನ್ಕೊಂಡ್ರೆ ನೀವೆಲ್ಲ ಎಷ್ಟು?
0.
ಇವರೆಲ್ಲ ಎಷ್ಟು?
0.
ಈ ಒಂದ್ರ ಪಕ್ಕ ಒಂದ್ ಸೊನ್ನೆ ಹಾಕಿದ್ರೆ ಎಷ್ಟಾಗುತ್ತೆ?
10, 100, 1000, 10,000, 1 ಲಕ್ಷ, 10 ಲಕ್ಷ, 1 ಕೋಟಿ, 10 ಕೋಟಿ, 100 ಕೋಟಿ.
ಹೀಗೆ ಸಂಖ್ಯೆಗಳು
ಅನಂತದಿಂ ದಿಗಂತದಿಂ ಅನಂತದ ದಿಗಂತದಿಂ ಅನಂತದಿಂ ದಿಗಂತದಿಂ ಅನಂತದ ದಿಗಂತದಿಂ.
ಹೀಗೆ ಸಂಖ್ಯೆಗಳು
ಅನಂತ
ಹೀಗೆ ಸಂಖ್ಯೆಗಳು
ಅಪರಿಮಿತ. 1 2 3 4 5 6 7 8 9 9 9 9 1 2 3 4 5 6 7 8 9 9 9 9. ಸಂಖ್ಯೆ ಬೆಲೆ ತಿಳಿದರೆ ಅಕ್ಕ, ಲೆಕ್ಕದಿ ನೀನಾದೆ ಪಕ್ಕ. ಸೊನ್ನೆ ಬೆಲೆ ತಿಳಿದರೆ ನಿನಗೆ ಗುಣಿಸೋ ಗಣಿತ ಬಂತಕ್ಕ. ಸೊನ್ನೆ ಬೆಲೆ ತಿಳಿದರೆ ಅಕ್ಕ, ಲೆಕ್ಕದಿ ನೀನಾದೆ ಪಕ್ಕ. ಸೊನ್ನೆ ಬೆಲೆ ತಿಳಿದರೆ ನಿನಗೆ ಗುಣಿಸೋ ಗಣಿತ ಬಂತಕ್ಕ. 0ಯಿಂದ 9 ಬದುಕನು ಅಳೆಯೋ ಬಾಬತ್ತು. 0ಯಿಂದ 9 ಬದುಕನು ಅಳೆಯೋ ಬಾಬತ್ತು. ಅಲ್ಲ ಬರೀ ಸಂಖ್ಯೆ, ಶಂಕೆ ಬೇಡ ಮಂಕೆ. ಅಲ್ಲ ಬರೀ ಸಂಖ್ಯೆ, ಶಂಕೆ ಬೇಡ ಮಂಕೆ. ಕೂಡಿಕಳೆ ಗುಣಿಸು, ಭಾಗಾಕಾರ ಮೂಡಿಸು. ಕೂಡಿಕಳೆ ಗುಣಿಸು, ಭಾಗಾಕಾರ ಮೂಡಿಸು. ಚುಕ್ಕೆ ಸ್ಥಾನ ಗುರುತಿಸುತ್ತಾ ದಶಮಾಂಶ ತೋರಿಸು. ಚುಕ್ಕೆ ಸ್ಥಾನ ಗುರುತಿಸುತ್ತಾ ದಶಮಾಂಶ ತೋರಿಸು. 1 2 3 4 5 6 7 8 9 9 9 9. 1 2 3 4 5 6 7 8 9 9 9 9.
ಈಗ ನೀವು ದಶಮಾನ ಪದ್ಧತಿಯನ್ನ ಕಲ್ತ್ವಿ.
ಸಂಖ್ಯೆಗಳು ಅನಂತ ಮತ್ತು ಅಪರಿಮಿತ ಅನ್ನೋದನ್ನ ಕಲ್ತ್ರಿ.
ಆ ಕಾಲದಲ್ಲಿ ಕೂಡದು ಕಳೆದು ಮಾತ್ರ ಇತ್ತು.
ಹೌದಾ?
Plus minus plus minus plus minus plus minus.
ನಾನು ಸಂಕಲನ. ನಾನು ವ್ಯವಕಲನ. ಅಂದ್ರೆ ಕೂಡೋದು ಮತ್ತೆ ಕಳೆಯೋದು.
ಆಗ ಕೂಡೋದು ಕಷ್ಟ ಆಗ್ತಿತ್ತು.
ಹೌದಾ? ಹೌದು, ಯಾಕಂದ್ರೆ ಪುನರಾವರ್ತಿತವಾಗಿ ಕೂಡೋದು ಅಷ್ಟು ಸುಲಭವಾಗಿರ್ಲಿಲ್ಲ.
ಅದಕ್ಕೆ ಗುಣಿಸೋದ್ ಬಂತು, ಕೂಡೋದಕ್ಕೆ ಸುಲಭ ಮಾಡ್ಕೊಡ್ತು.
Into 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 into. ನಾನು ಗುಣಾಕಾರ. ಅಯ್ಯಯ್ಯೋ, ಎಲ್ಲರೂ ನನ್ನನ್ನ ಕೀಳಾಗಿ ನೋಡ್ತಿದ್ದಾರೆ. Nobody is caring me. Don't worry, be happy, the problem will be solved.
I don't care, you are outdated. ಆಗ ನಿಮ್ ಕಾಲ ಇತ್ತು, ಆದ್ರೆ ಈಗ ಅದು ನಡೆಯಲ್ಲ. ಸೈಡ್ಗೋಗಿ, ಸೈಡ್ಗೋಗಿ.
ಆದ್ರೆ ನಾವು ಎಲ್ಲರಿಗೂ ಬೇಕೇ ಬೇಕಲ್ಲ, ನೀವು ನಮ್ಮನ್ನೇ ಉಡಾಫೆ ಮಾಡಿದ್ರಲ್ಲ.
ಇಲ್ಲ ಗುಣಸಣ್ಣ, ಅವರು ತುಂಬಾ ಪವರ್ಫುಲ್. ಅವ್ರ ಅಡಿಪಾಯದ ಮೇಲೆನೆ ನೀವು ನಿಂತಿರೋದು, ಅವರಿಂದಾನೇ ನೀನ್ ಆಗಿರೋದು. ಅವ್ರಿಗೂ ಸ್ವಲ್ಪ ನ್ಯಾಯ ಸಿಗ್ಲಿ. ನ್ಯಾಯವಂತೆ ನ್ಯಾಯ, ಎಲ್ರು ಅವ್ರವ್ರ ಮಿತಿಲಿರ್ಬೇಕು. No chance, get lost. ಯಾಕೋ ಇವನ ಅಹಂಕಾರ ಜಾಸ್ತಿ ಆಗ್ತಾ ಇದೆಯಲ್ಲ, ಏನ್ ಮಾಡೋಣ?
ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಧಿಕ್ಕಾರ ಧಿಕ್ಕಾರ ಗುಂಡ್ಸಪ್ಪಂಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಗುಂಡ್ಸಪ್ಪಂಗೆ ಧಿಕ್ಕಾರ.
Shut up! ಈ ಎಲೆಕ್ಷನ್ ಮಾಡೇ ಬಿಡೋಣ, ಯಾರು ಗೆಲ್ತಾರೆ ನೋಡೇ ಬಿಡೋಣ.
ಎಲ್ಲ ಇವನಂದರೆ ಆಗಿರೋದು ಅಂತ ಭ್ರಮೆಯಲ್ಲಿದ್ದಾನೆ. ಹಿಂದಿನವ್ರ ಶವದ ಅಡಿಪಾಯದ ಮೇಲೇನೆ ಇವನ್ ನಿಂತಿರೋದು. ಹಾಗಾದ್ರೆ ಏನ್ ಮಾಡೋಣ?
ಎಲೆಕ್ಷನ್ ಮಾಡಿ ಮನೆ ಕಳ್ಸೋಣ.
ಪ್ರೀತಿಯ ನಾಗರಿಕರೇ, ನೀವು ತಿಳಿದಂತೆ ಬದುಕು ಬರೀ ಗುಣಾಕಾರದಿಂದಾನೇ ನಡೆಯಲ್ಲ. ಅದಕ್ಕೆ ಗುಣಿಸೋದು, ಬಾಗ್ಸೋದು, ಕೂಡೋದು, ಕಲಿಯೋದು ಬೇಕು. ಅದಕ್ಕೆ ನಾವು ಅಧಿಕಾರ ಕೊಟ್ಟಿದ್ದೀವಿ.
ಮತ್ತೆ ಹೊಸ ನಾಯಕನ್ನ ಆಯ್ಕೆ ಮಾಡಿದ್ದೇವೆ, ಅದೇ ವಿನ್ಯಾಸ ರಾಜ.
ಎಲ್ಲರಿಗೂ ನಮಸ್ಕಾರ. ನಾನು ಹೊಸ ರಾಜ, ವಿನ್ಯಾಸ ರಾಜ ಅಂತ. ನಾನು ಹೇಳ್ದಂಗೆ ಕೇಳ್ಬೇಕು ಅಂತ ಏನಿಲ್ಲ. ಹೌದು, ನಿಮ್ ಬುದ್ಧಿಶಕ್ತಿ ಉಪಯೋಗಿಸಿ ಕೆಲಸ ಮಾಡಿದ್ರೆ ಸಾಕು. ನಿಮ್ಮೆಲ್ಲರ ಅಭಿಪ್ರಾಯನೇ ನನ್ನ ಅಭಿಪ್ರಾಯ. ನಿಮ್ಮೆಲ್ಲರ ಮಾತನ್ನ ನಾನು ಗೌರವಿಸ್ತೀನಿ.
1 2 3 4 5 6 7 8 9 9 9 9. 1 2 3 4 5 6 7 8 9 9 9 9. ನೂರರ ಅರ್ಧ 50ಆದ್ರೆ ನೂರರ ಕಾಲು 25. ನೂರರ ಅರ್ಧ 50ಆದ್ರೆ ನೂರರ ಕಾಲು 25. ಮೂರಲ್ಲೊಂದು ಆರಲ್ಲೆರಡು ಭಾಗ ಮಾಡಿ ಕಾಣಿಸು. ಮೂರಲ್ಲೊಂದು ಆರಲ್ಲೆರಡು ಭಾಗ ಮಾಡಿ ಕಾಣಿಸು. ಆರಕ್ಕೆ ಆರು ಗುಣಿಸುತ್ತಾ 36 ಬರೆಯೇ. ಆರಕ್ಕೆ ಆರು ಗುಣಿಸುತ್ತಾ 36 ಬರೆಯೇ. ಐದರಿಂದ 10 ಭಾಗಿಸುತ್ತಾ 2 ಬಂತು ತಿಳಿಯೇ. ಐದರಿಂದ 10 ಭಾಗಿಸುತ್ತಾ 2 ಬಂತು ತಿಳಿಯೇ. 1 2 3 4 5 6 7 8 9 9 9 9. 1 2 3 4 5 6 7 8 9 9 9 9.
ಏ ಋಷಿಕೇಶ, ಎದ್ದೇಳು. ಎಷ್ಟೊತ್ತು ಅಂತ ಮಲ್ಕೋಬೇಕು ಅಂತಿದ್ಯಾ?
ಋಷಿಕೇಶ, ಬೇಗ ಎದ್ದೇಳು, ಪರೀಕ್ಷೆ ಹತ್ರ ಬರ್ತಾ ಇದೆ. ಈ ಡಿಪಾರ್ಟ್ಮೆಂಟ್ ಅವ್ರು ಬೇರೆ ಕೆಲವೊಮ್ಮೆ ಪಬ್ಲಿಕ್ ಎಕ್ಸಾಮ್ ಇದೆ ಅಂತಾರೆ, ಕೆಲವೊಮ್ಮೆ ಇಲ್ಲ ಅಂತ ಹೇಳ್ತಾರೆ. ನೀನ್ ಎಕ್ಸಾಮ್ಗಾಗಿ ಓದ್ಕೋಬೇಡ, ಅರ್ಥ ಮಾಡ್ಕೊಳಕ್ ಓದ್ಕೋ.
ಅಮ್ಮ, ಭಾನುವಾರನ ಬೇಗ ಎದ್ದೇಳ್ಬೇಕಾ?
ಭಾನುವಾರ ಅಂತ ತುಂಬಾ ಹೊತ್ತು ಮಲ್ಕೋಬೇಕು ಅಂತ ಏನಿಲ್ವಲ್ಲಪ್ಪ.
ಎಲ್ಲಾ ಪ್ರಾಣಿಗಳಿಗೂ ಯಾವಾಗ ವಿಶ್ರಾಂತಿ ತಗೋಬೇಕು ತಗೋಬಾರ್ದು ಅಂತ ಗೊತ್ತು. ಆದ್ರೆ ಮನುಷ್ಯ ಪ್ರಾಣಿಗೆ ಯಾವಾಗ ತಗೋಬೇಕು ವಿಶ್ರಾಂತಿ ತಗೋಬೇಕು ತಗೋಬಾರ್ದು ಅಂತ ಗೊತ್ತೇ ಇಲ್ಲ.
ಆಗ್ಲಿ ಬಿಡು. ನಿನ್ನೆ ಶಾಲೆನಲ್ಲಿ ಏನ್ ಮಾಡ್ದೆ, ಏನ್ ಕಲ್ಸಿದೆ, ಏನ್ ಕಲ್ತೆ?
ನಿನ್ನೆ ಒಂದ್ ನಾಟಕ ಮಾಡ್ಸಿದ್ರು. ಅದ್ರಲ್ಲಿ ಕೂಡೋದು, ಕಳಿಯೋದು, ಗುಣ್ಸೋದು, ಬಾಗ್ಸೋದು, ಮತ್ತೆ ಹೊಸ್ದಾಗ್ ಒಂದ್ ಕಲ್ಸಿದ್ರು.
ಹೊಸ ವಿಷಯನ? ಏನದು?
ವಿನ್ಯಾಸಗಳ ಬಗ್ಗೆ ಕಲ್ಸಿದ್ರು ಅಮ್ಮ. ಅಮ್ಮ, ವಿನ್ಯಾಸ ಅಂದ್ರೆ ಏನು?
ಅದನ್ನ ನೀನೇ ಕುತ್ಕೊಂಡು ಯೋಚಿಸ್ಕೋ. ನಿನ್ನಲ್ಲಿ ವಿನ್ಯಾಸ ಇಲ್ವಾ? ನಮ್ಮಿಬ್ರಿಗೂ ಕೆಲ್ಸ ಇದೆ.
ವಿನ್ಯಾಸ ಅಂದ್ರೆ ಏನು ಅಂತ ಹೊಡಿತಾನೆ ಇಲ್ವಲ್ಲ. ಫ್ರೀ ಫೈರ್ ಆಡೋಣ ಅಂದ್ರೆ ಫೋನು ಇಲ್ಲ. ಸಾತ್ವಿಕ್, ಮುಕುಂದ, ಫ್ರೀ ಫೈರ್ ಆಡೋದಾ?
ಬೇಡಪ್ಪ, ಬಟ್ಟಿ ಮಾಮ ನಂಗೆ ಬೈತಾರೆ. ಅಲ್ಲಿ ಬಂದ್ರೆ ಇಲ್ಲಿ ತಬ್ಲಾ ನುಡ್ಸೋರು ಯಾರು?
ಬರ್ದೇರಿಲ್ಲ, ಹೋಗಿ, ಇಷ್ಟೊಂದ್ ಜನ ಇದಾರೆ. ಏ, ನೀವ್ ಯಾರು ಬರ್ತೀರೇನೋ ಫ್ರೀ ಫೈರ್ ಆಡಕ್ಕೆ? ಇವ್ರು ಯಾರು ಬರ್ತಾನೆ ಇಲ್ವಲ್ಲಪ್ಪ.
1 2 3 4 5 6 7 8 9 9 9 9 1 2 3 4 5 6 7 8 9 9 9 9. ಅಸಹಾಯ ಮನಕ್ಕೆ ಎಲ್ಲವೂ ಲೆಕ್ಕ, ಕೊರಗಿ ಕೊರಗಿ ನರಳುವ ಲೆಕ್ಕ. ಅಸಹಾಯ ಮನಕ್ಕೆ ಎಲ್ಲವೂ ಲೆಕ್ಕ, ಕೊರಗಿ ಕೊರಗಿ ನರಳುವ ಲೆಕ್ಕ. ನಗಲು ಲೆಕ್ಕ, ಅಳಲು ಲೆಕ್ಕ, ಲಾಭವು ನಷ್ಟವು ಚಿಂತೆಯ ಲೆಕ್ಕ. ನಗಲು ಲೆಕ್ಕ, ಅಳಲು ಲೆಕ್ಕ, ಲಾಭವು ನಷ್ಟವು ಚಿಂತೆಯ ಲೆಕ್ಕ. 1 2 3 4 5 6 7 8 9 9 9 9. 1 2 3 4 5 6 7 8 9 9 9 9.
ಯೋಚಿಸಿದ್ಯೇನೋ?
ಅಪ್ಪ, ಯೋಚಿಸ್ದೆ, ಸ್ವಲ್ಪ ಸ್ವಲ್ಪ ಹೊಳಿತು.
ಎಲ್ಲೋ ಯೋಚನೆ ಮಾಡ್ದೆ, ಅವಾಗ ಹಿಂಗ್ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಟೈಮ್ ವೇಸ್ಟ್ ಮಾಡ್ತಾ ಇದ್ಯಾ?
ಇಲ್ಲ ಅಮ್ಮ.
ನಾನು ನಿಮ್ಮ ಅಪ್ಪ ಹೀಗೆ ಮಾಡಿದ್ರೆ ಸರಿಯಾಗುತ್ತೇನೋ? ನಮ್ಮ ಮನೇಲಿ ಎಷ್ಟು ಕೆಲಸಗಳಿರುತ್ತೆ ಗೊತ್ತಾ? ಕೈ ಮುರ್ಕೊಂಡು ಎಷ್ಟು ಕೆಲಸಗಳು ಮಾಡ್ತಾ ಇದೀನಿ.
ಅಪ್ಪ, ನೀವಾರು ನಂಗೆ ಹೆಲ್ಪ್ ಮಾಡಿ ಅಪ್ಪ.
ಸರಿ, ನಾನು ನಿಂಗೊಂದು ಕ್ಲೂ ಕೊಡ್ತೀನಿ. ಹೆಂಗೋ ನಾನು ಸಂಗೀತ ಕಲ್ತಿದ್ನಲ್ಲ, ಈಗ ಅರ್ಥ ಮಾಡ್ಕೊಳಕ್ ಪ್ರಯತ್ನ ಮಾಡು. ಸ ಮ ಗ ರಿ ಸ ರೇ ಗ ಮ ರೇ ಪ ಮ ಗ ರೇ ಗ ಮ ಪ ಗ ದ ಪ ಮ ಗ ಮ ಪ ದ ಮ ನಿ ದ ಪ ಮ ಪ ದ ನಿ ಪ ಸ ನಿ ದ ಪ ದ ನಿ ಸ ಸ ಪ ದ ನಿ ಸ ನಿ ದ ಪ ನಿ ಮ ಪ ದ ನಿ ದ ಪ ಮ ದ ಗ ಮ ಪ ದ ಪ ಮ ಗ ಪ ರಿ ಗ ಮ ಪ ಮ ಗ ರಿ ಸ ಸ ರಿ ಗ ಮ ಗ ರಿ ಸ. ಈಗ ಅರ್ಥ ಆಯ್ತಾ?
ಸ್ವಲ್ಪ ಸ್ವಲ್ಪ.
ಹೊಳಿತೋಪ, ನಾಳೆ ಶಾಲೆಗೆ ಹೋಗಿ ಗೆಳೆಯ ಜೊತೆ ಮಾತಾಡ್ಕೊಂಡು ತಿಳ್ಕೊತೀನಿ.
ಸರಿ. 1 2 3 4 5 6 7 8 9 9 9 9. 1 2 3 4 5 6 7 8 9 9 9 9. ಗಡಿಯಾರದಲ್ಲಿ ಟಿಕ್ ಟಿಕ್ ಲೆಕ್ಕ, ಅಂಗಡಿಗೋದ್ರೆ ಟಕ್ ಟಕ್ ಲೆಕ್ಕ. ಗಡಿಯಾರದಲ್ಲಿ ಟಿಕ್ ಟಿಕ್ ಲೆಕ್ಕ, ಅಂಗಡಿಗೋದ್ರೆ ಟಕ್ ಟಕ್ ಲೆಕ್ಕ. ನಡೆಯೋ ಹೆಜ್ಜೆ ಕುಣಿಯೋ ಗೆಜ್ಜೆ, ಧಿಮ್ ಧಿಮ್ ಲೆಕ್ಕ ಗಲ್ ಗಲ್ ಲೆಕ್ಕ. ನಡೆಯೋ ಹೆಜ್ಜೆ ಕುಣಿಯೋ ಗೆಜ್ಜೆ, ಧಿಮ್ ಧಿಮ್ ಲೆಕ್ಕ ಗಲ್ ಗಲ್ ಲೆಕ್ಕ. 1 2 3 4 5 6 7 8 9 9 9 9. 1 2 3 4 5 6 7 8 9 9 9 9.
ನಿನ್ನೆ ಮಾಡಿದ ಪಾಠದಲ್ಲಿ ನಿಮ್ಗೆ ಯಾರಿಗಾರು ಅರ್ಥ ಆಯ್ತೇನ್ರೋ?
ನಾವು
ಮುಕುಂದ ಸಾತ್ವಿಕ್, ನಿಮ್ಗೇನಾರು ಅರ್ಥ ಆಯ್ತೇನ್ರೋ?
ನಾವು ತಬ್ಲಾದಲ್ಲೇ ನುಡಿಸ್ತಾ ಇದೀವಿ.
ಏನ್ ಯೋಚಿಸಿದ್ರೆ ಅದನ್ನ ನುಡ್ಸಿ ನೋಡೋಣ.
ಇದು ತಾಳ ಕೆಹರವ ಅಂತ.
1 2 3 4 5 6 7 8 9 9 9 9. 1 2 3 4 5 6 7 8 9 9 9 9. ವಾ, ಇದು ನಮ್ಮ ಹಾಡಿಗೆ ಸೇರುತ್ತೆ.
ಇದೇ ತರದ್ ಇನ್ನೊಂದ್ ತಾಳ ನುಡ್ಸಿ ನೋಡೋಣ.
ಇದು ತಾಳ ತೀನ್ ತಾಳ್.
6 7 8 9 9 9 9. 1 2 3 4 5 6 7 8 9 9 9 9. ವಾ, ಇದು ನಮ್ಮ ಹಾಡಿಗೆ ಸೇರುತ್ತೆ.
ಈಗ ನಾವು ವಿನ್ಯಾಸನ ಎಲ್ಲದರಲ್ಲೂ ಕಾಣ್ಬೋದು ಅಂತ ತಿಳ್ಕೊಂಡಿದೀವಿ. ಇದು ಕ್ರಮಪಲ್ಲಟನೆ ಮತ್ತೆ ಸಂಯೋಜನೆಗೆ ಸೇರಿದ್ದು ಅನ್ಸುತ್ತೆ.
ಅಂದ್ರೆ
ಸಿಂಪಲ್ ಪರ್ಮ್ಯುಟೇಷನ್ ಅಂಡ್ ಕಾಂಬಿನೇಷನ್.
ಇದಕ್ಕೆಲ್ಲರೂ ಸೇರಿ ಪರಿಹಾರ ಹುಡ್ಕೊಂಡ್ವಾ? ಹುಡ್ಕೋಣ.
ಹಾ, ಹೊಳಿತು. ಈಗ ನಾವು ನಿಂತಿರೋದನ್ನೇ ಒಂದ್ ವೃತ್ತ ಅಂತ ತಿಳ್ಕೊಳ್ಳೋಣ. ಇದರ ಒಟ್ಟು ಆಂಗಲ್ ಎಷ್ಟು? ಇದನ್ನ 10 ಭಾಗ ಮಾಡಿ ಅದರಲ್ಲಿರೋ ಒಂದ್ ಭಾಗದ ಆಂಗಲ್ ಎಷ್ಟು? ಹಾಗಾದ್ರೆ ನಾವೆಲ್ಲರೂ ಸೇರಿ ಅದ್ರಲ್ಲಿ ಒಂದ್ ವಿನ್ಯಾಸ ಮಾಡೋಣ. ಶ್ರೀರಾಮ, ಅಲ್ಲೊಂದ್ ಮಾಡಲ್ ಎತ್ಕೋ.
ನಾನೀಗ ಎರಡನೇ ಮಗ್ಗಿನ ಬಳಸಿ ಒಂದು ವಿನ್ಯಾಸನ ಮಾಡ್ತೀನಿ.
4 2 3 6, 2 4 8, 2 5 10, 2 6 12, 2 7 14, 2 8 16, 2 9 2 10, 20.
ಇಲ್ಲಿ ಪಂಚಭುಜಾಕೃತಿ ಬಂತು.
ಹಾಗೆ ಮೂರರ ಮಗ್ಗಿಯಲ್ಲಿ ಬೇರೆ ವಿನ್ಯಾಸ ಬರುತ್ತೆ. ನಾಲ್ಕನೇ ಮಗ್ಗಿಯಲ್ಲಿ ಬೇರೆ ವಿನ್ಯಾಸ ಮಾಡಬಹುದು.
ಬೇರೆ ಬೇರೆ ಮಗ್ಗಿಗಳಲ್ಲಿ ನಮ್ಗೆ ಬೇಕಾದ ವಿನ್ಯಾಸಗಳನ್ನ ಮಾಡ್ಕೋಬಹುದು. ಜಿಗಿಯುವ ಸಂಖ್ಯೆಗಳ
ಜಿಗಿತ ಅರ್ಥ ಆಗುತ್ತೆ.
ಮತ್ತೆ
ಆಗುತ್ತೆ.
ಒಂದೆರಡು
3 4 5 6 7 8 9 9 9 9. 1 2 3 4 5 6 7 8 9 9 9 9. ಗಣಿತದ ಕುಣಿತ ಬದುಕುತ್ತಾನೆ ಲೆಕ್ಕ ಮೀರೆ ಸಾವೊಂದೇನೆ. ಗಣಿತದ ಕುಣಿತ ಬದುಕುತ್ತಾನೆ ಲೆಕ್ಕ ಮೀರೆ ಸಾವೊಂದೇನೆ. ಕಷ್ಟದ ಲೆಕ್ಕ ಲೋಕದಲ್ಲಿಲ್ಲ, ಇಷ್ಟಪಟ್ರೆ ಸುಲಭವೇ ಎಲ್ಲ. ಕಷ್ಟದ ಲೆಕ್ಕ ಲೋಕದಲ್ಲಿಲ್ಲ, ಇಷ್ಟಪಟ್ರೆ ಸುಲಭವೇ ಎಲ್ಲ. 1 2 3 4 5 6 7 8 9 9 9 9. 1 2 3 4 5 6 7 8 9 9 9 9.
ಧನ್ಯವಾದಗಳು.
Rishikesh HR,
Darshit S, Manasa, Abhishikta M,
Anish, Rishikesh HR,
Darshit S, Manasa, Abhishikta M, Pranathi,
Anish,
Vishnu,
Vishnu, Abhijna Bharat, Manvitha,
Shravya,
Surya,
Chandan, Siri, Dhanuka,
Hridya,
Param, Krishna Chaitanya,
Satvik,
Mukunda,
Chinuva,
Durgadatt MV, Rishita, Sai Prajna,
Monica R, Aradhya,
Agnijar Hegde. ಎಲ್ಲರಿಗೂ ಧನ್ಯವಾದಗಳು.
ಗಣಿತ ಮತ್ತು ವಿನ್ಯಾಸಗಳ ಸಂಬಂಧವನ್ನು ಸೊಗಸಾಗಿ ತಿಳಿಸಿಕೊಟ್ಟ 5ನೇ ತರಗತಿ ಮಕ್ಕಳಿಗೆ ಧನ್ಯವಾದಗಳು. ಈ ನಾಟಕದ ನಿರ್ದೇಶನ ಬರ್ಟಿ ಅಣ್ಣ, ಪರಿಕರದ ಸಹಾಯ ರಜನಿ ಅಕ್ಕ ಮತ್ತು ವೈಷ್ಣವಿ ಅಕ್ಕ. 5ನೇ ತರಗತಿ ಮಕ್ಕಳಿಗೆ ಉಡುಗೊರೆ ನೀಡಲು ಬೋಪಣ್ಣ ಅವರು ಬರಬೇಕಾಗಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. 5ನೇ ತರಗತಿಯ ಮಕ್ಕಳ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ನನಗೆ ಎಷ್ಟು ಎನರ್ಜಿ ಬೇಕು ಅಂತ ನಾನೇ ನೋಡ್ಕೋಬೇಕಾಗಿದೆ. ಯಾಕಂದರೆ ಈ ಮಕ್ಕಳು ಹಾಗೆ ಒಂದು ರೀತಿಯ ವಿಶೇಷವಾದ ಎನರ್ಜಿ ಬೂಸ್ಟರ್ಸ್.
ಇವರು ಹೊಸ ಹೊಸ ಯೋಚನೆಗಳನ್ನು ಮಾಡ್ತಾರೆ. ಆ ಯೋಚನೆಗಳು ವಿಭಿನ್ನವಾಗಿರುತ್ತವೆ. ಈ ತರಗತಿಯಲ್ಲಿ ಒಬ್ಬೊಬ್ಬರಲ್ಲಿಯೂ ಒಂದೊಂದು ರೀತಿಯ ಕಲೆ ಇದೆ. ಸ್ವಲ್ಪ ಜಾಸ್ತಿ ಬುದ್ಧಿಮಾತು ಹೇಳಿಸ್ಕೊಳ್ತಾರೆ, ಆದರೆ ನಿಧಾನವಾಗಿ ಒಳ್ಳೆಯದನ್ನು ಆಯ್ಕೆ ಮಾಡಿ ಅಭ್ಯಾಸ ಮಾಡ್ತಾರೆ. ತುಂಬ ಆಸಕ್ತಿ ಇರುವ ವಿಭಾಗದಲ್ಲಿ ಇವರು ಆಳವಾಗಿ ಕಲಿಯುತ್ತಾರೆ. ಇವರ ಕೌಶಲ, ಕಲಿಕೆಯ ಶಕ್ತಿ ಮಟ್ಟ ಚೆನ್ನಾಗಿದೆ. ಉತ್ಸಾಹಿಗಳು, ಒಳ್ಳೆಯ ಆಟಗಾರರು, ಸಂಗೀತಗಾರರು, ವಾದ್ಯಗಳನ್ನು ಚೆನ್ನಾಗಿ ನುಡಿಸುತ್ತಾರೆ. ಓದಿನ ಜೊತೆಗೆ ಬೇರೆ ರೀತಿಯ ಚಟುವಟಿಕೆಗಳಲ್ಲಿಯೂ ತೊಡಗಿಸಿಕೊಂಡಿದ್ದಾರೆ. ಉದಾಹರಣೆಗೆ ಸೋಮವಾರ ಹೋಳಿ ಹಬ್ಬ ಇತ್ತು. ಈ ವರ್ಷ ಆಗ್ತಾ ಇರೋ ನೀರಿನ ಅಭಾವ ಎಲ್ಲರಿಗೂ ತಿಳಿದಿದೆ. ಈ ಮಕ್ಕಳು ಈ ವರ್ಷ ನೀರಲ್ಲಿ ಆಟ ಆಡಿ ಅದನ್ನ ಚೆಲ್ಲುವ ಬದಲು ಹೋಳಿ ಹಬ್ಬವನ್ನ ವಿಶಿಷ್ಟವಾಗಿ ಆಚರಿಸಿದರು. ಹೇಗೆ ಅಂದ್ರೆ, ರಜನಿ ಅಕ್ಕನ ಜೊತೆ ಸೇರಿ ನಮ್ಮ ಸುತ್ತಮುತ್ತ ಸಿಗುವ ಹೂವು, ಎಲೆ, ಕಾಯಿ ಎಲ್ಲವನ್ನೂ ಸಂಗ್ರಹಿಸಿ ಅವುಗಳ ರಸ ತೆಗೆದು ಚಾಟ್ ಮಾಡಿ ಬೇರೆ ಮಕ್ಕಳಿಗೂ ತೋರಿಸಿದರು. 5ನೇ ತರಗತಿಯ ಮಕ್ಕಳು ಒಟ್ಟಾರೆಯಾಗಿ ಅದ್ಭುತ ಶಕ್ತಿಯನ್ನ ಹೊಂದಿದ್ದಾರೆ. ಆ ಶಕ್ತಿಯನ್ನು ಪೂರೈಸಲು ನಾವು ನಮ್ಮ ಕಾಲ್ಬೆರಳುಗಳ ಮೇಲೆ ಇರಬೇಕು. ಅವುಗಳಲ್ಲಿ ಪ್ರತಿಯೊಂದು ಪಾಲಿಶ್ ಮಾಡಬೇಕಾದ ಚಿಕ್ಕ ರತ್ನಗಳು. ಇವರು ಮುಂದಿನ ವರ್ಷ 6ನೇ ತರಗತಿಗೆ ಹೋಗುತ್ತಿದ್ದಾರೆ. ಇವರೆಲ್ಲರಿಗೂ ಶುಭವಾಗಲಿ ಎಂದು ಹಾರೈಸುತ್ತೇನೆ.
ಧನ್ಯವಾದಗಳು ಬೋಪಣ್ಣ.